ಪ್ರಿಯ ವೀಕ್ಷಕರೇ, ನಮ್ಮ ಚಾನೆಲಿನಲ್ಲಿ ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಕೊಡಲಾಗುತ್ತದೆ. ನಿಮಗೆ ಯಾವುದೇ ತರಹದ ಸಮಸ್ಯೆ ಇದ್ದಲ್ಲಿ ಕಮೆಂಟ್ಸ್ ಮೂಲಕ ತಿಳಿಸಿ. ಮಕ್ಕಳಲ್ಲಿ ಕಾಣುವಂತಹ ಬಾಲ್ಯದಲ್ಲಿಯೇ ಬಾಯಿಯ ದುರ್ವಾಸನೆ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಬಾಲ್ಯದಲ್ಲಿ ಬಾಯಿಯ ದುರ್ವಾಸನೆ ಅಂದರೆ ಚಿಲ್ಡ್ರನ್ಸ್ ಬ್ಯಾಡ್ ಬ್ರೀತ್ ಅಂತ ಹೇಳ್ತಾರೆ. ಮಕ್ಕಳಲ್ಲಿ ಬಾಯಿಯಿಂದ ಕೆಟ್ಟ ವಾಸನೆ ಬರುವ ಸ್ಥಿತಿಯನ್ನು ಏನಂತಾರಂದ್ರೆ ಹಲಿಟೋಸಿಸ್ ಎಂದು ಕರೀತಾರೆ. ಇದು ಮಕ್ಕಳಲ್ಲಿ ಸಾಮಾನ್ಯವಾಗಿದ್ದರೂ ಕೂಡ ಕೆಲವೊಮ್ಮೆ ಅದು ಆರೋಗ್ಯ ಸಮಸ್ಯೆ ಆಗಿರಬಹುದು. ಹಾಗಾದರೆ ಮಕ್ಕಳ ಬಾಯಲ್ಲಿ ಬರುವಂತಹ ದುರ್ವಾಸನೆಗೆ ಸಾಧ್ಯವಾಗುವಂತಹ ಮುಖ್ಯ ಕಾರಣಗಳು ಯಾವು ತಿಳಿಯೋಣ. ಮಕ್ಕಳು ಸರಿ ರೀತಿಯಲ್ಲಿ ಬ್ರಷ್ ಮಾಡದೇ ಇರುವುದು ಅಥವಾ ನಾಲಿಗೆ ಶುದ್ಧಿಪಡಿಸದಿರುವುದು. ಆಹಾರದ ಕಣಗಳು ಬಾಯಲ್ಲೇ ಉಳಿದು ಬ್ಯಾಕ್ಟೀರಿಯಾ ಬೆಳವಣಿಗೆಗೆ ಕಾರಣವಾಗುತ್ತವೆ. ಇವೇ ಬ್ಯಾಕ್ಟೀರಿಯಾಗಳು ಬಾಯಿಯ ದುರ್ವಾಸನೆಗೆ ಕಾರಣವಾಗುತ್ತವೆ. ಟಾನ್ಸಿಲ್ಸ್ ಅಥವಾ ಗಂಟಲು ವಾಯುಮಾರ್ಗದ ಸೋಂಕಿನಲ್ಲಿ ಪಸ್, ಡ್ರೈ mouth. ಕೆಲವೊಮ್ಮೆ ಮಕ್ಕಳ ಮೂಗಿನೊಳಗೆ ಚಿಕ್ಕ ವಸ್ತುಗಳು ಸಿಕ್ಕಿಕೊಂಡು ಅವು ನಾನಾ ಸೋಂಕುಗಳನ್ನು ಉಂಟು ಮಾಡಿ ದುರ್ವಾಸನೆಗೆ ಕಾರಣವಾಗಬಹುದು. ಜೀರ್ಣಕ್ರಿಯೆ ತೊಂದರೆ, ಜಂತು ಹುಳುಗಳು, ಮಿತವಿಲ್ಲದ ಆಹಾರ ಸೇವನೆ ಮಾಡುವುದರಿಂದ ಕೂಡ ಬಾಯಿಯ ದುರ್ವಾಸನೆ ಬರುತ್ತದೆ.
ಕೊಳೆತಿರುವ ಹಲ್ಲಿನಲ್ಲಿ
ಆಹಾರ ಸಿಕ್ಕಿಕೊಂಡು ಮಕ್ಕಳ ಬಾಯಲ್ಲಿ ದುರ್ವಾಸನೆ ಬರುತ್ತದೆ. ಮಕ್ಕಳ ಬಾಯಲ್ಲಿ ದುರ್ವಾಸನೆಯನ್ನು ತಡೆಯಲು ದೈನಂದಿನ ಅಭ್ಯಾಸಗಳು: ಹಗಲಿನಲ್ಲಿ ಮತ್ತು ರಾತ್ರಿಯಲ್ಲಿ ಊಟದ ನಂತರ ಬ್ರಷ್ ಮಾಡಿಸುವುದು, ನಾಲಿಗೆ ಕ್ಲಿಯರಿಂದ ನಾಲಿಗೆಯನ್ನು ಶುದ್ಧಗೊಳಿಸುವುದು, ತಿಂಡಿ ತಿಂದ ನಂತರ ಬಾಯನ್ನು ನೀರಿನಿಂದ ತೊಳೆಯುವುದು. ಮಕ್ಕಳಲ್ಲಿ ಹಣ್ಣು, ತರಕಾರಿ ಮತ್ತು ಹೆಚ್ಚಿನ ನೀರು ಕುಡಿಸುವುದರಿಂದ ಬಾಯಿಯ ದುರ್ವಾಸನೆಯನ್ನು ಕಡಿಮೆ ಮಾಡಬಹುದು. ಮಕ್ಕಳಲ್ಲಿ ಬಾಯಿಯ ದುರ್ವಾಸನೆ, ಗಂಟಲು ನೋವು, ಜ್ವರ ಮುಂದುವರೆದಲ್ಲಿ ವೈದ್ಯರನ್ನು ಸಂಪರ್ಕಿಸಿ.
ಈ
ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.